ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಅವರು, ವಿರೋಧ ಪಕ್ಷ ನಾಯಕರಾದಂಥ ಅಶೋಕಣ್ಣವ್ರ ನೇತೃತ್ವದಲ್ಲಿ ನಮ್ಮ ಪಕ್ಷದ ಎಲ್ಲ ಶಾಸಕರುಗಳು, MPಗಳು, ಎಲ್ಲ ಮುಖಂಡರುಗಳು, ಕಾರ್ಯಕರ್ತರು ಎಲ್ಲ ಒಟ್ಟಿಗೆ ಸೇರಿ ಸುಮಾರು 8 ದಿವಸ ಏನು ಪಾದಯಾತ್ರೆ ಮಾಡಿದಂಥ ಸಂದರ್ಭದಲ್ಲಿ ಇವರು 15 ತಿಂಗಳಿಂದನೂ ಸುಮ್ಮನೆ ಇದ್ದು, ನಾವು ಪಾದಯಾತ್ರೆಗೆ ಹೋದಂಥ ಸಂದರ್ಭದಲ್ಲಿ ನಿಮ್ಮದೂ 21 ಹಗರಣಗಳಿದೆ, ನಾವು ಅದು ತೆಗಿತೀರಿ ಇದು ತೆಗಿತೀರಿ ಈಚೆ ಅಂತೇಳಿ ಚುನಾವಣೆ ಸಂದರ್ಭದಲ್ಲಿ ನಾವು ಸುಮ್ಮನೆ ಇದ್ರಿ, ಈಗ ನಿಮ್ಗೆ ತೊಂದರೆ ಕೊಡ್ತೀರಿ ಅಂತೇಳಿ ಎದುರಿಸೋಂಥ ಕೆಲಸಗಳನ್ನು ಇವತ್ತು ಬ್ಲ್ಯಾಕ್ ಮೇಲ್ ಮಾಡೋಂಥ ಕೆಲಸಗಳನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತಾಯಿದೆ. ನಾನು ಸಿದ್ದರಾಮಯ್ಯನವ್ರು ಕೇಳೋದಿಷ್ಟೇ, ಕಾನೂನಿಗೆ ಯಾರೂ ದೊಡ್ಡವರಲ್ಲ. ಸಂವಿಧಾನಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಆ ರಾಷ್ಟ್ರಪತಿ ಇರ್ಬೋದು, ಪ್ರಧಾನಮಂತ್ರಿ ಇರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ನಾವು ಸಾಮಾನ್ಯ ಪ್ರಜೆಗಳಿಗೂ ಈಕ್ವಲ್ ಕಾನೂನಿದೆ. ಆ ನಿಟ್ಟಿನಲ್ಲಿ ಹಿಂದೆನೂ ಹಲವಾರು ಜನ, ಬಂಗಾರಪ್ಪ ಅವರು ಇರ್ಬೋದು, ಅದಾದಮೇಲೆ ರಾಮಕೃಷ್ಣ ಹೆಗಡೆ ಅವರು ಇರ್ಬೋದು, ಈ ಥರ ಸಂದರ್ಭಗಳು ಬಂದಾಗ ಅವರು ರಿಸೈನ್ ಕೊಟ್ಟು ಕಾನೂನು ರೀತಿಯಲ್ಲಿ ತನಿಖೆ ಮಾಡಿರಿ, ಅದಾದಮೇಲೆ ಯಡಿಯೂರಪ್ಪ ಅವರು ಕಾನೂನು ರೀತಿಯಲ್ಲಿ ತನಿಖೆ ಮಾಡಿರಿ ಅಂತೇಳಿ ಅವ್ರು ರಿಸೈನ್ ಕೊಟ್ಟು ಮತ್ತೆ ತನಿಖೆ ನಡೆದಂಥ ಸಂದರ್ಭದಲ್ಲಿ ಅವ್ರಿಗೆ ಕ್ಲೀನ್ ಶೀಟ್ ಕೊಟ್ಟಿರ್ತಕ್ಕಂಥದ್ದು ನೀವು ನಾವೆಲ್ಲ ನೋಡಿರ್ತಕ್ಕಂಥ ವಿಷಯ. ಕಾನೂನು ತಜ್ಞರಾದಂಥ ಸಿದ್ದರಾಮಯ್ಯನವರು ಖುದ್ದು ವಕೀಲರಾಗಿದ್ದಂಥ ಅವರು ಆಗಿರ್ತಕ್ಕಂಥ ಸಂದರ್ಭದಲ್ಲಿ ರಾಜ್ಯಪಾಲರಿಗೂ ಸಂವಿಧಾನಿಕ ವಿದ್ಯೆ ಇದೆ, ಹುದ್ದೆ ಅದು ಒಂದು ರಾಷ್ಟ್ರಪತಿ ಆಗಿರ್ಬೋದು, ಒಂದು ರಾಜ್ಯಪಾಲರಾಗಿರ್ಬೋದು, ಅವರು ಸಾರ್ವಜನಿಕ ಯಾರೋ BJP ದೂರು ಕೊಟ್ಟಿರ್ತಕ್ಕಂಥದ್ದಲ್ಲ, ಸಾರ್ವಜನಿಕರು ದೂರು ಕೊಟ್ಟಂಥ ಹಿನ್ನೆಲೆಯಲ್ಲಿ ಅದನ್ನು ಪರಿಶೀಲನೆ ಮಾಡಿ ಅವರೂ ಕಾನೂನು ತಜ್ಞರ ಹತ್ರ ಹಲವಾರು ವಿಷಯಗಳನ್ನು ಚರ್ಚಿಸಿರ್ಬೋದು, ಚರ್ಚಿಸಿ ಇದನ್ನು ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ರಿ ಅಂತ ಹೇಳಿದಂಥ ಸಂದರ್ಭದಲ್ಲಿ ಇವರು ಭಾರತೀಯ ಜನತಾ ಪಾರ್ಟಿ ಏಜೆಂಟ್ ಅಂತ ವರ್ತಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿರ್ತಕ್ಕಂಥದ್ದು ಅವರು ಮಾಡಿರ್ತಕ್ಕಂಥ LLBಗೆ ಮತ್ತು ಅವರು ಕಾನೂನನ್ನು ತಿಳ್ಕೊಂಡಿರೋದ್ರ ಬಗ್ಗೆ ಒಂಥರ ಅವಮಾನ ಮಾಡ್ದಂಗೆ ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರು ಅಹಿಂದ ಅನ್ನೋ ಹೆಸರಿನಲ್ಲಿ, ನಾವು ಅವಾಗ ಕಾಂಗ್ರೆಸ್ಸಲ್ಲೇ ಇದ್ರಿ, ಅಹಿಂದ ಅನ್ನೋ ಹೆಸರಲ್ಲಿ ಬೆಂಗಳೂರಿಂದ ಬಳ್ಳಾರಿವರೆಗೂ ಪಾದಯಾತ್ರೆ ಬಂದು ಯಾವ ರೀತಿಯಲ್ಲಿ ಹಿಂಬಾಗಿಲಿನಿಂದ ಬಂದು ಯಾರ್ಯಾರು ಸೀನಿಯರ್ ಲೀಡರ್ಗಳಿದ್ರು ಅವ್ರನ್ನೆಲ್ಲ ತುಳಿದು ಅವ್ರು ಯಾವ ರೀತಿಯಲ್ಲಿ ಮುಖ್ಯಮಂತ್ರಿ ಆದರು, ಅಹಿಂದ ಅಂತ ಹೆಸರು ಹೇಳ್ಕೊಂಡು ಬಂದು ಯಾರ್ಯಾರು ಏನು ದಾ ಅಂತಿದೆ ಆ ದಾ ಅನ್ನೋ ಇದರಲ್ಲಿ ದಲಿತರನ್ನ ಯಾರ್ಯಾರು ಮುಖಂಡರುಗಳಿದ್ದರು, ಖರ್ಗೆ ಅವರಿಂದ ಹಿಡಿದು ಪರಮೇಶ್ವರರಿಂದ ಹಿಡಿದು ಪ್ರಸನ್ನ ಕುಮಾರ್ರಿಂದ ಹಿಡಿದು ಪ್ರತಿಯೊಬ್ಬರನ್ನು ತುಳಿದು ಇವರು ಯಾವ ರೀತಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥದ್ದು ಅಂತೇಳಿ ಯಾರ್ಯಾರನ್ನ ಸೋಲಿಸಿದ್ರು ಅಂತೇಳಿ ಇಡೀ ಕರ್ನಾಟಕದ ಜನತೆಗೆ ಗೊತ್ತಿದೆ.
ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ರಾಜ್ಯಪಾಲರ ವಿರುದ್ಧವಾಗಿ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಅವರ ಶಾಸಕರುಗಳನ್ನು ಮತ್ತು ಮಂತ್ರಿಗಳನ್ನು ಬಳಸ್ಕೊಂಡು ಏಕವಚನದಲ್ಲಿ ರಾಜ್ಯಪಾಲರ ವಿರುದ್ಧವಾಗಿ ಮಾತಾಡಿ, ರಾಜ್ಯಪಾಲರ ಭಾವಚಿತ್ರಗಳನ್ನು ಇಟ್ಕೊಂಡು ಅವರ ಪ್ರತಿಕೃತಿ ದಹನ ಮಾಡೋಂಥದ್ದು ಮತ್ತು ಚಪ್ಪಲಿಯಲ್ಲಿ ಒಡೆಯುವಂಥದ್ದು ಇದನ್ನೆಲ್ಲ ಮಾಡ್ತಾ ಇದ್ದಂಥದ್ದು ನೋಡಿದರೆ ಕಾಂಗ್ರೆಸ್ ಅಂದರೆ ಭ್ರಷ್ಟಾಚಾರ, ಭ್ರಷ್ಟಾಚಾರ ಅಂದರೆ ಕಾಂಗ್ರೆಸ್. ಅವ್ರ ಸಂಸ್ಕೃತಿನೇ ಗೊತ್ತಿಲ್ಲ, ಈ ದೇಶದ ಸಂಸ್ಕೃತಿ ಏನು ಅನ್ನೋ ಗೊತ್ತೇ ಇಲ್ಲ. ಯಾಕಂದರೆ ಇವರು ಅಧಿಕಾರಕ್ಕೆ ಬಂದ ಮೇಲೆ ಯಾವ ರೀತಿ ಅಧಿಕಾರ ಪಡೆಯೋದಕ್ಕೋಸ್ಕರ ಗ್ಯಾರಂಟಿಗಳನ್ನು ಹೇಳಿದರು, ಮತ್ತು DG ಹಳ್ಳಿ KG ಹಳ್ಳಿಯಲ್ಲಿ ಏನು ಘಟನೆಗಳು ನಡೆದಿತ್ತು, ಆ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಪೊಲೀಸರ ಮೇಲೆ ಹಲ್ಲೆ ಆಗಿತ್ತು, ಸ್ಟೇಷನ್ ನುಗ್ಗಿ ದಾಂಧಲೆ ಮಾಡಿದರು, ಪೊಲೀಸ್ ವೆಹಿಕಲ್ಸ್ಗೆ ಬೆಂಕಿ ಇಕ್ಕಿದ್ರು, ಅವ್ರದೇ ಪಕ್ಷದ ಶಾಸಕರಾದಂಥ ಅಖಂಡ ಶ್ರೀನಿವಾಸ ಮೂರ್ತಿ ಅವ್ರ ಮನೆಗೆ ಬೆಂಕಿ ಇಟ್ಟಿದ್ರು. ಅವ್ರ ಶಾಸಕರನ್ನು ರಕ್ಷಣೆ ಮಾಡೋಕ್ಕೆ ಇವರು ಹೋಗಿಲ್ಲ. ಅವ್ರಿಗೆ ವೋಟ್ ಬ್ಯಾಂಕ್ ಬೇಕಾಗಿತ್ತು, ಒಂದು ಕಮ್ಯುನಿಟಿ ವೋಟ್ ಬ್ಯಾಂಕ್ ಬೇಕಾಗಿದ್ದರಿಂದ ಅದನ್ನೆಲ್ಲ ಸಹಿಸ್ಕೊಂಡು ಮೊದಲಿಂದನೂ ದಲಿತರಂದರೆ ಕಾಂಗ್ರೆಸ್ ಅವ್ರಿಗೆ ನೆಹರೂಯಿಂದ ಹಿಡಿದು ಇಂದಿರಾ ಗಾಂಧಿಯಿಂದ ಹಿಡಿದು ಬಾಬಾ ಸಾಹೇಬ್ ಅಂಬೇಡ್ಕರ್ ಚುನಾವಣೆಗೆ ನಿಂತಂಥ ಸಂದರ್ಭದಲ್ಲಿ ಎರಡೆರಡು ಬಾರಿ ಚುನಾವಣೆ ಪ್ರಚಾರಕ್ಕೆ ಹೋಗಿ ಅಂಬೇಡ್ಕರ್ನ ಸೋಲಿಸಿದಂಥ ಖಳನಾಯಕರು ನೆಹರೂರವರು. ಇವತ್ತು ಅಂಬೇಡ್ಕರ್ ಬಗ್ಗೆ ಜಮೀರ್ ಅಹ್ಮದ್ ಅವರು, ಈ ಡಿಸ್ಟಿಕ್ ಉಸ್ತುವಾರಿ ಮಂತ್ರಿಗಳು, ಜೈ ಭೀಮ್ ಅಂತೇಳಿ ಘೋಷಣೆ ಕೂಗ್ರಿ ಅಂತ ಹೇಳ್ತಾರೆ. ಅದು ಅವರು ಜೈ ಭೀಮ್ ಅಂತ ಹೇಳೋದಕ್ಕೆ ನಾಲಾಯಕು ಜಮೀರ್ ಅಹ್ಮದ್ ಅವರು. ಇವತ್ತು ಏನು ರಾಜ್ಯಪಾಲರ ವಿರುದ್ಧವಾಗಿ ಇವರು ಅವಹೇಳನಕಾರಿಯಾಗಿ ಹೇಳಿಕೆಗಳನ್ನು ಹೇಳ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ, ಇದು ಅವ್ರಿಗೆ ಶೋಭೆ ತರಂಥದ್ದಲ್ಲ. ನಾವು ಸಿದ್ದರಾಮಯ್ಯನವ್ರಿಗೆ ಹೇಳೋದಿಷ್ಟೇ, ನೀವು ತಪ್ಪು ಮಾಡೇ ಇಲ್ಲ ಅಂದರೆ ಇವತ್ತೇನು ಕಾನೂನು ರೀತಿಯಲ್ಲಿ ನಿಮ್ಮ ವಕೀಲರಿದ್ದಾರೆ, ಡೆಲ್ಲಿಯಿಂದನೂ ಕರ್ಸ್ಕೊಂಡಿದ್ದೀರಿ ಕಪಿಲ್ ಸಿಬಲ್ನ, ಇನ್ನೊಬ್ರು ಮತ್ತೊಬ್ರನ್ನೆಲ್ಲರೂ ಕೋರ್ಟ್ಗೆ ಹೋಗಿ ಅಲ್ಲಿ ಕ್ಲೀನ್ ಶೀಟ್ ಆಗಿದ್ದಾದ್ಮೇಲೆ ಮತ್ತೆ ಬನ್ನಿ, ಅದುವರೆಗೂ ನೀವು ರಿಸೈನ್ ಕೊಡಿ ಅಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ನಾನು ಅದು ಬಿಟ್ಟು ನಾನು ಡೆಲ್ಲಿಗೆ ಹೋಗ್ತೀನಿ, ನಿಮ್ಮ ಅಧಿಕಾರದ ಅವಧಿಯಲ್ಲಿ ಯಾವೆಲ್ಲೆಲ್ಲ ಗವರ್ನರ್ನ ಬಳಸ್ಕೊಂಡು ಎಲ್ಲೆಲ್ಲಿ ನೀವು ಯಾವ್ಯಾವ ಥರ ಮುಖ್ಯಮಂತ್ರಿಗಳ ಮೇಲೆ ನೀವು ಕಾನೂನು ರೀತಿ ಕ್ರಮ ಕೈಗೊಳ್ರಿ ಅಂತ ಹೇಳ್ಬಿಟ್ಟು ಹೇಳಿ ಆರ್ಡರ್ ಮಾಡಿಸಿದ್ದೀರಿ ಅಂತೇಳಿ ನಾನು ಅದು ಮಾಡ್ತೀನಿ, ಹೋರಾಟ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀರಿ. ಡೆಲ್ಲಿನಲ್ಲಿರ್ತಕ್ಕಂಥವ್ರು ಆಲಿಬಾಬಾ 40 ಸೋರ್ಸ್ ಅಂತ ಹೇಳ್ಬಿಟ್ಟು ಹೇಳಿ ಇವತ್ತೇನು INDA ಮಿತ್ರಕೂಟ ಇದೆ, ಆ ಮಿತ್ರಕೂಟದಲ್ಲಿರ್ತಕ್ಕಂಥವ್ರ ಪ್ರತಿಯೊಬ್ಬರು ಒಂದೊಂದು ಭ್ರಷ್ಟಾಚಾರದಲ್ಲಿ ತೊಡಗಿರ್ತಕ್ಕಂಥವ್ರು. ಅದು ಕನ್ನಿಮೊಳ್ಳಿ ಇರ್ಬೋದು, ಎ ರಾಜ ಇರ್ಬೋದು, ಬಾಲನ್ ಇರ್ಬೋದು, ಇವತ್ತು ಕೇಜ್ರಿವಾಲ್ ಇರ್ಬೋದು, ಪ್ರತಿಯೊಬ್ಬರೂ, ಮಮತಾ ಬ್ಯಾನರ್ಜಿ ಇರ್ಬೋದು, ಇವರೆಲ್ಲರೂ ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಕಳ್ಳರ ಹತ್ರ ಹೋಗಿ ಕಳ್ಳರಿಗೆ ನ್ಯಾಯ ಕೊಡೋ ಅನ್ನೋ ಲೆಕ್ಕಾಚಾರದಲ್ಲಿ ಕೇಳ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ನಾವು ಹೇಳೋದಿಷ್ಟೇ, ನೀವು ಕಾನೂನು ರೀತಿಯಲ್ಲಿ ಸುಪ್ರೀಂ ಕೋರ್ಟ್ಗಾದ್ರೂ ಹೋಗ್ರಿ, ಎಲ್ಲಾದರೂ ಹೋಗ್ರಿ, ನೀವು ಫೈಟ್ ಮಾಡಿ.
ಮೊದಲು ನೀವು ಸಂವಿಧಾನದಲ್ಲಿ ಇರ್ತಕ್ಕಂಥ ಏನು ಹಕ್ಕಿದೆ, ರಾಜ್ಯಪಾಲರಿಗೆ ಏನು ಹಕ್ಕಿದೆ, ಆ ಹಕ್ಕನ್ನು ಬಳಸ್ಕೊಂಡು ಅವ್ರೇನು ತನಿಖೆಗೆ ಆದೇಶ ಕೊಟ್ಟಿದ್ದಾರೆ, ಅವ್ರೇನು ಗಲ್ ಶಿಕ್ಷೆಯನ್ನು ಕೊಟ್ಟಿಲ್ಲ ಸಿದ್ದರಾಮಯ್ಯನವ್ರಿಗೆ. ಆ ಶಿಕ್ಷೆ ಕೊಡೋಂಥದ್ದು ಕೋರ್ಟು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಅವ್ರ ಬಗ್ಗೆ ಈ ಥರ ಅವಹೇಳನಕಾರಿಯಾಗಿ ನೀವು ಮಾತಾಡ್ತಾ ಇದ್ದೀರಿ. ನಾವೇನಾದ್ರು ಸಿದ್ದರಾಮಯ್ಯನವ್ರ ವಿರುದ್ಧವಾಗಿ ಮಾತಾಡಿದಂಥ ಸಂದರ್ಭದಲ್ಲಿ ನೀವು ಹೇಳ್ತೀರಿ ಹಿಂದುಳಿದ ವರ್ಗದ ಸಮಾಜದವರು ಒಬ್ಬರು ಮುಖ್ಯಮಂತ್ರಿ ಆದರು ಅಂತ ಹೇಳ್ಬಿಟ್ಟು ಹೇಳಿ ನೀವು ಈ ರೀತಿ ಮಾತಾಡ್ತೀರಿ ಅಂತ ಹೇಳ್ತೀರಿ. ನರೇಂದ್ರ ಮೋದಿಜಿ ಅವರು ಹಿಂದುಳಿದ ವರ್ಗದವರಲ್ಲ. ನರೇಂದ್ರ ಮೋದಿ ಅವ್ರ ಬಗ್ಗೆ ಯಾವ್ಯಾವ ಥರ ನೀವು ಮಾತಾಡಿದ್ದೀರಿ, ನೀವು ಯಾವ ಥರ ಇದು ಮಾತಾಡಿದ್ದೀರಿ? ಈ ರಾಷ್ಟ್ರದ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವ್ರ ಬಗ್ಗೆ ಏಕವಚನದಲ್ಲಿ ಮಾತಾಡಿರ್ತಕ್ಕಂಥವ್ರು ನೀವು ಕಾಂಗ್ರೆಸ್ ಪಾರ್ಟಿಯವರು. ಡಾಕ್ಟರ್ ಬಾಬಾ ಸಾಹೇಬ್ ಅವರು ಅಂಬೇಡ್ಕರ್ ಅವರು ತೀರೋದಂಥ ಸಂದರ್ಭದಲ್ಲಿ ಅವ್ರ ಕಾರಕ್ಕೆ 3 ಅಡಿ ದೆಹಲಿಯಲ್ಲಿ ಅವರು ಅಂತಿಮ ಸಂಸ್ಕಾರ ಮಾಡೋಕ್ಕೆ ಜಾಗನೂ ಕೊಡದೇ ಇರ್ತಕ್ಕಂಥವ್ರು ನೀವು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಅಧಿಕಾರಕ್ಕೆ ಬಂದ ಮೇಲೆ ಯಾರ್ಯಾರು ದೇಶ ವಿರೋಧಿ ಚಟುವಟಿಕೆಗಳನ್ನು ಮಾಡ್ತಾರೆ, ಯಾರ್ಯಾರು ಧರ್ಮದ ವಿರೋಧಿ ಚಟುವಟಿಕೆಗಳನ್ನು ಮಾಡ್ತಾರೆ, ಯಾರು ಧರ್ಮದ ವಿರುದ್ಧವಾಗಿ ಮಾತಾಡ್ತಾರೆ, ಸಂವಿಧಾನದ ವಿರುದ್ಧವಾಗಿ ಮಾತಾಡ್ತಾರೆ, ಅವ್ರ ಪರವಾಗಿ ಕಾಂಗ್ರೆಸ್ ಸರ್ಕಾರ ನಿಲ್ಲುತ್ತೆ ಅನ್ನಂತೇಳಿ ಇವತ್ತು ಯಾರ್ಯಾರು ದೇಶ ವಿರೋಧಿ ಚಟುವಟಿಕೆಗಳು ಮಾಡ್ತಾರೆ ಅವ್ರಿಗೆ ಗೊತ್ತಾಗಿ ಇವತ್ತು ಎಲ್ಲ ಕಡೆನೂ ದುಷ್ಕೃತ್ಯಗಳನ್ನು ಇವತ್ತು ಮಾಡ್ತಾ ಇದ್ದಾರೆ. ನಮ್ಮ ಜೊತೆಲಿ INDA ಮಿತ್ರಕೂಟ ಇದೆ ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಐವಾನ್ ಡಿಸೋಜ್ ಅವ್ರು ಹೇಳಿದ್ದಾರೆ, ಬಾಂಗ್ಲಾದೇಶದಲ್ಲಿ ಯಾವ ಥರ ಆಯಿತು ಅದೇ ರೀತಿಯಲ್ಲಿ ರಾಜ್ಯಪಾಲರನ್ನ ನಾವು ಒಳಗಡೆಯಿಂದ ಹೊರಗಡೆ ಎಳ್ಕೊಂಬಂದು ಇದು ಮಾಡಿ ನಾವು ದಾಳಿ ಮಾಡ್ತೀರಿ ಅಂತ ಹೇಳ್ತಾರೆ. ಐವಾನ್ ಡಿಸೋಜ್ ಅವರೇ, ನೀವು ಪಾಕಿಸ್ತಾನದಲ್ಲಿದ್ದೀರಾ ಇಲ್ಲ ಇಟಾಲಿಯಲ್ಲಿದ್ದೀರಾ? ಬಾಂಗ್ಲಾದೇಶದಲ್ಲಿ ಬೇರೆ ಬೇರೆ ಕಡೆ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಯಾರೋ ಬೇರೆ ಪ್ರಧಾನಮಂತ್ರಿ ಆಗಿದ್ರು. ಈ ಭಾರತ ದೇಶದಲ್ಲಿ ಪ್ರಧಾನಮಂತ್ರಿ ಆಗಿರೋದು ನರೇಂದ್ರ ಮೋದಿಜಿಯವರು. ಅದು ನೀವು ತಿಳ್ಕೊಳ್ರಿ ಫಸ್ಟು. ನೀವಿರ್ತಕ್ಕಂಥದ್ದು ಈ ದೇಶದಲ್ಲಿ, ಈ ದೇಶದ ನೆಲ ಜಲ ಪ್ರತಿಯೊಂದನ್ನು ಅನುಭವಿಸಿ ನೀವು ಈ ರೀತಿ ದೇಶ ವಿರುದ್ಧ ಚಟಗಳನ್ನು, ದೇಶ ವಿರೋಧಿ ಹೇಳಿಕೆಗಳನ್ನು ಕೊಡ್ತಾ ಇದ್ದೀರಿ. ಅದಕ್ಕೋಸ್ಕರ ನಾವು ನಿನ್ನೆ ಭಾರತೀಯ ಜನತಾ ಪಾರ್ಟಿ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಿ ಪೊಲೀಸ್ ಮಹಾನಿರ್ದೇಶಕರಿಗೆ ನಾವು ಒಂದು ದೂರನ್ನು ಕೊಟ್ಟಿದ್ದೀರಿ. ಯಾರ್ಯಾರು ಈ ಥರ ಜಮೀರ್ ಅಹ್ಮದ್ ಇರ್ಬೋದು, ದಿನೇಶ್ ಗುಂಡೂರಾವ್ ಇರ್ಬೋದು, ಕೃಷ್ಣ ಬೈರೇಗೌಡರು ಇರ್ಬೋದು, ಐವಾನ್ ಡಿಸೋಜ ಅವರು ಇರ್ಬೋದು, ಈ ರೀತಿ ಚಟುವಟಿಕೆಗಳನ್ನು ಮಾಡ್ಕೊಂಡು ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾರ್ಯಾರು ರಾಜ್ಯಪಾಲರ ವಿರುದ್ಧವಾಗಿ ಏಕವಚನದಲ್ಲಿ ಮತ್ತು ಅವ್ರಿಗೆ ಅವಮಾನ ಮಾಡೋಂಥ ರೀತಿಯಲ್ಲಿ ಅವರ ಚಪ್ಪಲಿಯಲ್ಲಿ ಹೊಡೆಯುವಂಥದ್ದು, ಆ ಪ್ರತಿಕೃತಿ ದಹನ ಮಾಡೋಂಥವ್ರು ಇವ್ರ ಮೇಲೆ ಕಾನೂನು ರೀತಿ ನೀವು ಕ್ರಮ ಕೈಗೊಳ್ಳಬೇಕಂತೇಳಿ ನಾವು ದೂರನ್ನು ಕೊಟ್ಟಿದ್ದೀರಿ. ಅದೇ ರೀತಿಯಲ್ಲಿ ನಾವು ಈ ಮಾಧ್ಯಮದ ಮಿತ್ರರ ಮುಖಾಂತರ ನೀವು ನೋಡಿದ್ದೀರಿ, ನೀವು ಮಾಧ್ಯಮಗಳಲ್ಲಿ ಪತ್ರಿಕೆಗಳಲ್ಲಿ ನೀವು ಹಾಕಿದ್ದೀರಿ. ಮೂಡ ಹಗರಣದಲ್ಲಿ ನಮ್ಮದೇನು ಪಾತ್ರ ಇಲ್ಲ. ಮೂಡ ಹಗರಣ ವಿಷಯದಲ್ಲಿ ಬಂದಾಗ ಹಿಂದೆ ಸಿದ್ದರಾಮಯ್ಯನವರು ಏನು ಉಪಮುಖ್ಯಮಂತ್ರಿಗಳಾಗಿದ್ದರು ಅವತ್ತಿಂದನೂ ಅದ್ರ ಹಿಂದೆ ಪಿತೂರಿ ಮಾಡ್ಕೊಂಡು ಆ ಜಾಗ ಹೆಂಗಾದ್ರೂ ಮಾಡಿ ಮಾಡಿಕೊಡ್ಬೇಕನ್ನೋ ಲೆಕ್ಕಾಚಾರದಲ್ಲಿ ನೀವು ಇವತ್ತು ಮಾಡಿ ಯಾರ್ದೋ ಜಮೀನನ್ನ ಕನ್ವರ್ಷನ್ ಆಗಿ ಡೆವಲಪ್ಮೆಂಟ್ ಆಗಿರ್ತಕ್ಕಂಥ ಜಮೀನನ್ನು ಇವತ್ತು ನಿಮ್ಮ ಬಾಮೈದನ್ನ ಬಿಟ್ಟು ಯಾವ ರೀತಿಯಲ್ಲಿ ನೀವು ಇದು ಮಾಡಿದ್ದೀರಿ? ನಾನು ಕ್ಲೀನ್ ಅಂತ ಹೇಳ್ತಾ ಇದ್ದೀರಿ, ನಾನು ಒಂದೇ ಒಂದು ಕಪ್ ಚುಕ್ಕೆ ಇಲ್ಲ ಅಂತೇಳಿ ನಿಮ್ಮ ಬಾಡಿ ಎಲ್ಲ ಫುಲ್ ಬ್ಲ್ಯಾಕೆ, ಕಾಗೆ ಥರ ಆಗೋಗ್ಬಿಟ್ಟಿದ್ದೀರಿ ನೀವು. ಪ್ರತಿಯೊಂದರಲ್ಲೂ ಭ್ರಷ್ಟಾಚಾರ, ನೀವು ಭ್ರಷ್ಟಾಚಾರನೇ, ನಿಮ್ಮ ಮಂತ್ರಿಗಳನ್ನು ಭ್ರಷ್ಟಾಚಾರ, ನಿಮ್ಮ ಶಾಸಕರುಗಳನ್ನು ಭ್ರಷ್ಟಾಚಾರದಲ್ಲಿ ತೊಡಗಿದ್ದೀರಿ. ಇವತ್ತು ಒಂದು PSI ವರ್ಗಾವಣೆ ಮಾಡಬೇಕಂದ್ರೆ 40 ಲಕ್ಷ ಕೇಳ್ತಾರೆ ನಿಮ್ಮ ಶಾಸಕರು. ಇವತ್ತು ಅವ್ರ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಕಾರಣ ಆಗಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರದ, ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಶಾಸಕರು. ಇವತ್ತು ಚಂದ್ರಶೇಖರ್ ಏನು ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ನೀವು 187 ಕೋಟಿ ನೀವು ಹಗರಣ ಮಾಡಿದಂಥ ಸಂದರ್ಭದಲ್ಲಿ ನೀವು ಹೈದ್ರಾಬಾದು ಮತ್ತು ನಮ್ಮ ಉತ್ತರ ಕರ್ನಾಟಕ ಕಡೆ ನೀವು ಚುನಾವಣೆಗೆ ಬಳಸೋದಕ್ಕೋಸ್ಕರ ಅದನ್ನು ಬೇರೆ ಬೇರೆ ಬಾರ್ ಓನರ್ಗಳ ಹೆಸರಿಗೆ, ಜ್ಯುವೆಲರಿ ಶಾಪ್ ಓನರ್ಗಳ ಹೆಸರಿಗೆ, ಕೋಆಪ್ರೇಟಿವ್ ಸೊಸೈಟಿಗಳ ಹೆಸರಿಗೆ, ಬೇರೆ ಬೇರೆಯವರ ಅಕೌಂಟ್ಗಳಿಗೆ ನೀವು ಹಾಕಿರ್ತಕ್ಕಂಥವು ಸಾಬೀತಾಗಿಲ್ವಾ? ನೀವೇ ವಿಧಾನಸಭೆ ಅಧಿವೇಶನದಲ್ಲಿ ಒಪ್ಕೊಂಡ್ರಿ ರೇ 187 ಕೋಟಿ ಅಲ್ಲ ರೇ, ಅದು ಬರೀ 89 ಕೋಟಿ ಅಂತ, ಅದನ್ನು ವಾಪಸ್ ತರ್ಸ್ಕೊಂತ ಇದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀರಿ ನೀವು. ನಾಚಿಕೆ ಆಗ್ಬೇಕು ನೀವು ಒಂದು ವಕೀಲರಾಗಿ. ಯಾರೇ ಕಳ್ಳನು ಅಂತ ಹೇಳ್ಬಿಟ್ಟು ಹೇಳಿ ಒಂದು ಸಲ ಪೊಲೀಸರು ಅವ್ರ ಮೇಲೆ FIR ಮಾಡಿದ್ದಾದ್ಮೇಲೆ ಅವ್ರ ಹತ್ರ ಏನೇ ಪ್ರಾಪರ್ಟಿ ರಿಕವರಿ ಮಾಡ್ಕೊಂಡ್ರೂ ಕೇಸು ನಿಮ್ಮ ಮೇಲೆ, ನೀವು ಅಪರಾಧಿನೇ. ನೀವು ಕೋರ್ಟ್ಗೆ ಹೋಗಿದ್ದಾದ್ಮೇಲೆ, ಕೋರ್ಟಲ್ಲಿ ವರ್ಷಗಳು ಕೇಸ್ ನಡೆದಿದ್ದಾದ್ಮೇಲೆ ಅಲ್ಲಿ ನೀವು ತಪ್ಪಿತಸ್ಥರಲ್ಲ, ಅಪರಾಧಿನ ನಿರಪರಾಧಿ ಅಂತ ತೀರ್ಮಾನ ಮಾಡೋದು ಜಡ್ಜು, ನೀವಲ್ಲ. 1 ರೂಪಾಯಿ ಆಗಲಿ ಯಾವ ರೀತಿ ನೀವು ಹೈದ್ರಾಬಾದ್ಗೆ ಕಳಿಸಿದ್ರಿ ಲ್ಯಾಂಬೋರ್ಗಿನಿ ಕಾರು, ಅದ್ರ ಜೊತೆಯಲ್ಲಿ ಇವ್ರು ಕಟ್ಟಿದ್ದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳಂಥ ವಾಚು. ಇವತ್ತು ನಿಮ್ಮ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಶಾಸಕರುಗಳು, ನಿಮ್ಮ ರೈಟ್ ಹ್ಯಾಂಡು ಲೆಫ್ಟ್ ಹ್ಯಾಂಡು ಇವರಿಗೆಲ್ಲ ನೀವು ಸುಮಾರು 4,000 ರಿಂದ 5,000 ಕೋಟಿ ಬೆಲೆ ಬಾಳಷ್ಟು ಸೈಟ್ಗಳನ್ನು ನೀವು ಹಂಚಿ 4-5 ವರ್ಷಗಳಿಂದ ಏನು ಮೂಡ ಅಲ್ಲಿ ಮೈಸೂರಲ್ಲಿ ಸೈಟ್ ಬೇಕು ಅಂತೇಳಿ ಎಲ್ಲ ಕಮ್ಯುನಿಟಿಯವರು ಅರ್ಜಿಗಳು ಹಾಕೊಂಡಿದ್ರು, ಅವರಿಗೆಲ್ಲ ಮೋಸ ಮಾಡಿ ನೀವು ಯಾವುದೋ ಒಂದು ಹಳ್ಳಿಯಲ್ಲಿ 100 ರೂಪಾಯಿ ಬೆಲೆ ಬಾಳಂಥ ಜಾಗದಲ್ಲಿರ್ತಕ್ಕಂಥ ಜಮೀನನ್ನು ಅಕ್ವೈರ್ ಮಾಡ್ಕೊಂಡಿದ್ದೀರಿ ಅಂತೇಳಿ, ನಿಮ್ದಲ್ಲ ಅದು ಜಮೀನು, ದಲಿತರ ಜಮೀನು. ಆ ಜಮೀನು ಅಕ್ವೈರ್ ಮಾಡ್ಕೊಂಡಿದ್ರೆ ನೀವು ಬಂದು ಸದಾಶಿವನಗರದಲ್ಲಿ ನನಗೆ ಜಾಗ ಬೇಕು, ಬದಲಿ ಜಾಗ ಅಂತ ಹೇಳ್ಬಿಟ್ಟು ಹೇಳಿ 14 ಸೈಟ್ ತಗೊಂತೀರಿ. ನಾಚಿಕೆ ಆಗಲ್ವಾ ಸಿದ್ದರಾಮಯ್ಯನವ್ರೆ ನಿಮಗೆ? ಅದಕ್ಕೆ ಅರ್ಥ ಆಯ್ತಾ?
ಮುಚ್ಚು ಮಾಡಿರಿ ಅಷ್ಟೇ, ಇನ್ನೇನ?
ಅಂದರೆ ಬಿಟ್ಬಿಡ್ಬೇಕು ಸಿದ್ದರಾಮಯ್ಯನವ್ರನ್ನ, ಅಂದರೆ ಸಿದ್ದರಾಮಯ್ಯನವ್ರನ್ನ ಬಿಟ್ಬಿಡ್ಬೇಕು.
ಹಾಂ, ಅಲ್ಲ, ಅವರು ಬಹಿರಂಗವಾಗಿ ಮಾಡ್ಯಾರ, ನೀವು ಕದ್ದು ಮುಚ್ಚಿ ಮಾಡಿದ್ರ. ಒಂದು ಸೀಟಿಗೆ Ballari ಯಾಗ 3 ಜನ ನಿಂತಿದ್ರು ಟೂ ಸರ್ಟಿಫಿಕೇಟ್ ಕುತ್ಕೊಂಡ.
ಚಂದ್ರಶೇಖರ್ ಆದರೂ ಸೂಸೈಡ್ ಮಾಡ್ಕೊಳ್ಳಿ, ನಮ್ಮ PSI ಆದರೂ ಸೂಸೈಡ್ ಮಾಡ್ಕೊಳ್ಳಿ, ಯಾರಾದರೂ ಸೂಸೈಡ್ ಮಾಡ್ಕೊಳ್ಳಿ. ಇವತ್ತು ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ, ಪ್ರತಿಯೊಂದರಲ್ಲೂ ಭ್ರಷ್ಟಾಚಾರನ ತುಂಬಿ ತುಳುಕ್ತಾ ಇದ್ದಾಗ ತುಂಬಿ ತುಳುಕ್ತಾ ಇದ್ದಾಗ ನಾವೇನಾದ್ರು ತಪ್ಪು ಮಾಡಿದ್ರೆ ಅವತ್ತೇನು ವಿರೋಧ ಪಕ್ಷದವ್ರು ಏನು ಮಣ್ಣು ತಿಂತಾ ಇದ್ರ?
ಅಲ್ಲ ಸರ್, ನೀವು ಮೂಡಾಗರಣದ ಬಗ್ಗೆ ಹೇಳ್ತೀರಿ, ಮೂಡಾಗರಣದ ನೀವು ಜಾಹೀರಾತು ಕೊಟ್ಟರೆ ಪಕ್ಕದಲ್ಲಿ ಇಟ್ಕೊಂಡು ಪ್ರಚಾರ ಮಾಡ್ತೀರಲ್ಲ, ಇದೇ ನ್ಯಾಯ?
ಹಾಂ,
ಮೂಡಾಗರಣದ ಬಗ್ಗೆ ಪ್ರೊಟೆಸ್ಟ್ ಮಾಡ್ತೀರಿ, ಮೂಡಾಗರಣದ ಬಗ್ಗೆ ನೀವೇ ಜಾಹೀರಾತು ಕೊಟ್ಟಂತ ದೊಡ್ಡ ದೊಡ್ಡ ನಾಯಕರನ್ನ ಜೊತೆಗೆ ಇಟ್ಕೊಂಡು ಪ್ರೊಟೆಸ್ಟ್ ಮಾಡ್ತೀರಲ್ಲ ಅಂತ ಮೂಡಾಗರಣದ ವಿರುದ್ಧನೇ.
ಹ್ಞೂ. ಮೂಡ ಹಗರಣದಲ್ಲಿ ಜಾಹೀರಾತು ಯಾರ್ಯಾರು ಕೊಟ್ಟಿದ್ದಾರೆ ಏನು ಎತ್ತ ಅನ್ನೋ
ಬಿಜೆಪಿ ಅವರೇ ಕೊಟ್ಟಿರ್ತಾರೆ
ನಿಮ್ಮ ಪಾರ್ಟಿ,
ಲೆಕ್ಕಾಚಾರದಲ್ಲಿ ನಾನು
ಕುಮಾರಸ್ವಾಮಿ ವಿರುದ್ಧ, ಕುಮಾರಸ್ವಾಮಿ ವಿರುದ್ಧ
ನಿಮ್ಮ ಸಿಂಬಲ್, ನಿಮ್ಮ ಅಧ್ಯಕ್ಷರೇ.
ಒಂದು ನಿಮಿಷ ಹೇಳ್ತೀನಿ ಕೇಳಿ. ನಮ್ಮ ಪಾರ್ಟಿ ಅಧಿಕಾರದಲ್ಲಿದ್ದಾಗ ಅಲರ್ಟ್ ಆಗಿರೋದಲ್ಲ ಅದು.
ಅದಕ್ಕೊಂದು ಕಮಿಟಿ ಇರುತ್ತೆ, ಅದಕ್ಕೊಂದು ಕಮಿಟಿ.
ನಮ್ಮಲ್ಲಿ ಅದಕ್ಕೆ ಏನೇನು ಮಾಡಿದ್ದಾರೆ, ವೈಟ್ನರ್ ಹಾಕಿ ಏನೇನು
ಅಲ್ಲ, ಸಿದ್ದರಾಮಯ್ಯನ ಪ್ರತಿಯೊಂದು
ಸರ್ ಸರ್ ವಿಷಯ
ತಿಂದಿದ್ದಾರೆ,
ಹೇಳ್ತಾರ,
ಅದಲ್ಲ ಸರ್, ವಿಷಯ ಅದಲ್ಲ
ಅರ್ಥ ಆಯ್ತರ?
ನಿಮ್ಮ ಪಾರ್ಟಿ ಅಧ್ಯಕ್ಷರಿದ್ದಾಗ ಯಾವಾಗಲೂ ಅದೇ ಆಗೈತೆ ಅಂತ.
ಯಾವುದು
ನಾವು ನಮ್ಮ ಪಾರ್ಟಿ ನಾವು ಅಧಿಕಾರದಾಗ ಇದ್ದಾಗ ಆಗಿಲ್ಲ, ಎಲ್ಲ BJP ಇದ್ದಾಗ ಆಗಿರೋದು.
ನಾವು ಹೇಳೋದಿಷ್ಟೇ, ಸಿದ್ದರಾಮಯ್ಯನವರು
ಮಾಡ್ಕೇರಿ, ಯಾರು ಮಾಡತ್ತಾರ ಅಂತ ಹೇಳಿಲ್ಲ.
ಬಾಯಿ ಬಿಟ್ಟರೆ ಸುಳ್ಳು,
ಸರ್. ಸರ್ ವಿಷಯ
ಏನ್ ನೀವೇನು ಸತ್ಯ
ಅರ್ಥ ಆಯ್ತಾ?
ಅದಲ್ಲ ಸರ್.
ಹೇಳ್ತೀರಾ?
ನಾವು ಸತ್ಯನೇ ಹೇಳೋದು
ಅಯ್ಯ, ಸತ್ಯ ಸತ್ಯ ಹೇಳ ಮತ್ತೆ ಏನೇನು ಆಗೈತೆ ನಿಮ್ಗೆ ರಿಸಲ್ಟ್ ಗೊತ್ತಾಗೈತಲ್ಲ Ballari
ಸರ್ ಮುನಿಸ್ವಾಮಿ ಸರ್, ವಿಷಯ ಅದಲ್ಲ. ಈಗ
ಮುಂಡ ಸರ್, ಜನಾರ್ದನ್ ರೆಡ್ಡಿ ಕೂಡ ಗವರ್ನರ್ ಕಂಸರಾಸ್ ಅಂತ ಬೈದಿದ್ರು Ballari ನಿಮ್ ಬಿಜೆಪಿ ಅವರು.
ಏನಾಗೈತೆ ಅಂತ ನಿಮ್ ಸತ್ಯನ ತಿಳ್ಕೊಂಡು.
ಮನೆಯಲ್ಲಿ ಪ್ರೆಸ್ ಮೀಟ್ ಅಲ್ಲಿ, ದೊಡ್ಡ ಪ್ರೆಸ್ ಮೀಟ್ ಅಲ್ಲಿ ಗವರ್ನರ್ ಅಂತ ಹೇಳ್ತೀರಲ್ಲ ನೀವು, ಜನಾರ್ದನ್ ರೆಡ್ಡಿ ಹೆಂಗ್ ಬೈದಿದ್ರು ಅವ್ರನ್ನೇ, ಗವರ್ನರ್ ಕಂಸರಾಜ್ ಅಂತ
ಸರ್.
ಕಂಸರಾಜನ ಕಂಸರಾಜ ಅಂತ
ಬೈದಿದ್ರು.
ಸರ್, ನಾನೊಂದು ವಿಷಯ ಹೇಳ್ತೀನಿ,
ಹೇಳಿದ್ದ. ಅಲ್ಲಿಗೆ ಹೋಗಿ ಯಾವ್ದಲ್ಲ
ಕೆಟ್ಟವನು, ಒಳ್ಳೆ ಒಳ್ಳೆಯವ್ರು ಅಂತ ಹೇಳ್ತೀರಿ
ಅದು ಒಂದೇ ಒಂದು ನಿಮಿಷ ಸರ್.
ಕೇಳಿ, ಏ ಬರೀ ನೀವ್ ಹೇಳಿ ಕೇಳಿ, ಗುಜರಾತ್ಗೆ ಹೋಗಿ ಹೊಡೆದು ಬರ್ತು ಅಂತ ಹೇಳಿದ್ರು.
ನಾವು, ಒಳ್ಳೆಯವ್ರು ಅಂತ ಹೇಳ್ತೀವಿ, ಅವ್ರು ಬೈದಿಲ್ಲ.
ಸರ್ ಒಂದೇ ಒಂದು ನಿಮಿಷ ನಾನು ಹೇಳ್ತೀನಿ, ನಾನು ಮಾತಾಡ್ತೀನಿ, ನಿಮ್ಮ ಕ್ವಶನ್ಗೆ ಆನ್ಸರ್ ಕೊಡ್ತೀನಿ.
ಗುಜರಾತಿಗೆ ಬಂದು ಹೊಡೆದು ಬರ್ತು ಅಂತ ನಿಮ್ ಜನ ರೆಡ್ಡಿ
ಯಾರೇ ಆಗಿರ್ಬೋದು, ಅದು ಜನಾರ್ದನ್ ರೆಡ್ಡಿ ಆಗಿರ್ಬೋದು, ಜನ
ಅವ್ರು ಹೇಳೋದನ್ನ ಮುಗಿದು ಬಿಡಲಿ ಒಂದ್ಸಲ, ಅವ್ರು ಹೇಳಲಿ ಎಲ್ಲ.
ಅವ್ರು ಹೇಳ್ತಾರೆ ಬಿಡ್ರಿ.
ಒಂದೇ ಒಂದು ನಾನು ಮಾತಾಡ್ತೀನಿ ರೀ, ನಾನು ಮಾತಾಡ್ತೀನಿ
ಸಾಕಾಗಿಲ್ಲ. ನೀವ್ ಹೇಳಿದ ಅದೇ ಕತೆ ಕೇಳಿ ಕೇಳಿ ಏನ್ ನಮಗೆ ಪಾಠ ಕೇಳ್ತಾರ?
ಸರ್, ಒಂದೇ ಒಂದು ನಿಮಿಷ ಸರ್. ಜನಾರ್ದನ್ ರೆಡ್ಡಿ ಆಗಿರ್ಬೋದು, ಇಲ್ಲ ನಾನಾಗಿರ್ಬೋದು, ಇಲ್ಲ ಇನ್ನೊಬ್ರಾಗಿರ್ಬೋದು, ಯಾರೇ ಗವರ್ನರ್ ವಿರುದ್ಧವಾಗಲಿ ರಾಷ್ಟ್ರಪತಿಯವರ ವಿರುದ್ಧವಾಗಲಿ ಅವಹೇಳನಕಾರಿಯಾಗಿ ಮಾತಾಡಿದರೆ ತಪ್ಪೇ ಅದು.
ಏ ಅವ್ರೇನ್ ಮಾಡ್ತಾರೆ? ಏನ್ ಹೇಳತ್ ಹೇಳ್ತಾರ ಅವ್ರು? ಅಲ್ಲ, ಹೇಳತ್ ಹೇಳ್ಯಾರ ಅಂದ್ರೆ ಕೇಳ್ತಾವಪ್ಪ. ಈಗ ಏನಾಗ್ಬೇಕು ಹೇಳ ನೀವೇ. ನಾವು ಕ್ಲಾಸ್ ಕೇಳಕ್ ಬಂದಿರ?
ನಾನೇನು ಸರಿ ಅಂತ ಹೇಳ್ಬಿಟ್ಟು ಏನು ಹೇಳ್ತಾ ಇಲ್ಲ.
ಅಲ್ಲ, ನಮ್ಮವರ ಏನು ಮಾತಾಡಿಲ್ಲ ಅಂತ ಹೇಳಿದ್ರು ಫಸ್ಟ್.
ಈಗ ಅರ್ಥ ಆಯ್ತಾ?
ಗವರ್ನರ್ನಿ ಅವ್ರು ಪ್ರೆಸ್ ಮೀಟ್, ದೊಡ್ಡ ಪ್ರೆಸ್ ಮೀಟ್ ಮಾಡಿದ್ರು ಅವರು ಗವರ್ನರ್ನಿ.
ಅರ್ಥ ಆಯ್ತಾ? ಇದು ಮಾಡ್ಕೊಂಡು ನಾನೊಂದು ವಿಷಯ ಹೇಳ್ತೀನಿ ಕೇಳಿ. ನಮ್ಮಲ್ಲಿ ಯಾರ್ಯಾರು ಯಾವಾಗ ಯಾವಾಗಿದ್ದರು, ಯಾವಾಗ ಯಾವಾಗ ಬಂದರು, ಯಾವಾಗ ಯಾವಾಗ ಹೋದರು, ಏನು ಎತ್ತ ಅನ್ನೋ ಲೆಕ್ಕಾಚಾರ ನಮ್ಮಲ್ಲೂ ಇದೆ. ಅರ್ಥ ಆಯ್ತಾ? ನಾನು ಹೇಳೋದೇನೆಂದರೆ, ನಮ್ಮಲ್ಲೂ ನಾವೇನು ಸಣ್ಣ ಪುಟ್ಟ ತಪ್ಪುಗಳು ಆಗಿರ್ಬೋದು, ಆಗಿದ್ರೆ ಅದನ್ನು ತನಿಖೆ ಮಾಡಿ,
ನಿಮ್ಮ ಸಣ್ಣ ಪುಟ್ಟ ತಪ್ಪು, ಅವರು ದೊಡ್ಡ.
ಅರ್ಥ ಆಯ್ತಾ
ನೀವು ಗೌರವ ಬೆಳೆದ್ರೆ ಸಣ್ಣ ಪುಟ್ಟ ತಪ್ಪು, ಅವ್ರು ಬೆಳೆದ್ರೆ
ಸರ್?
ನೀವು ಮಹಾ ಕ್ಲೀನ್,
ಕೇಸ್ ಹಾಕ್ತಾರೆ.
ಈಗೇನು ಸಿದ್ದರಾಮಯ್ಯನವ್ರು ಬಿಟ್ಬಿಡ್ಬೇಕಾ
ನೀವು ಗೊತ್ತಿದೆ,
ಹಂಗಲ್ರಿ, ನೀವು ಮಾಡಿದ
ಸಬ್ಜೆಕ್ಟ್ ಮೇಲೆ ಹೋಗುತ್ತೆ ಕೇಳಿ,
ಸರ್?
ತಪ್ಪುಗಳೆಲ್ಲವನ್ನು ನೀವು ಗಮನಿಸ್ಬೇಕು.
ವಿಷಯದ ಮೇಲೆ ಹೋಗ್ತವೆ.
ಈಗ ಒಂದು ನಿಮಿಷ ನಾನು ಮಾತಾಡ್ತೇನೆ.
ಬರೀ ಹಿಂಗೆ
ನೀವು ಮಹಾ ಕ್ಲೀನು.
ನಾವೇನು
ಅಲ್ಲ, ನಿನ್ನೆ ಕಂಪ್ಲೇಂಟ್ ಕೊಟ್ಟು ಬಂದ್ರಿ, ಏನಾಯ್ತು, ಏನ್ ರಿಯಾಕ್ಷನ್ ಹೇಳಿ?
ಈಗ ನಿನ್ನೆ ಪೊಲೀಸ್ ಮಹಾನಿರ್ದೇಶಕರಿಗೆ ನಾವೇನು ದೂರನ್ನು ಕೊಟ್ಟಿದ್ದೀರಿ. ದೂರನ್ನು ಕೊಟ್ಟಂಥ ಸಂದರ್ಭದಲ್ಲಿ ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ಕಾನೂನು ರೀತಿಯಲ್ಲಿ ಕ್ರಮ ತಗೊತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಒಂದು ವೇಳೆ ಕ್ರಮ ತಗೊಂಡಿಲ್ಲ ಅಂದರೆ ಪೊಲೀಸ್ ಇಲಾಖೆ ಬಗ್ಗೆ ನಮ್ಗೆ ಗೌರವ ಇದೆ. ದಯವಿಟ್ಟು ಯಾವ ರೀತಿ ನೀವು 15 ತಿಂಗಳಿಂದ ನಮ್ಮಲ್ಲಿ ಸೋಷಿಯಲ್ ಮೀಡಿಯಲ್ಲಿ ಯಾರಾದರೂ ಕಾಮೆಂಟ್ ಹಾಕಿರೋ ಅವ್ರ ಮೇಲೆ FIR ಮಾಡ್ತಾಯಿದ್ರಿ, ಮಂತ್ರಿಗಳ ಮೇಲೆ ಧರಣಿ ಮಾಡಿದರೆ ಅವ್ರ ಮೇಲೆ FIR ಹಾಕ್ತಾಯಿದ್ರಿ.
ನೀವು ಮಾಡಿದ್ದೀರಿ ಸರ್, ಬಿಜೆಪಿ ನೋಡ್ಲಿಲ್ವಾ ನಾವು?
ನೋಡಿದ್ದೀರಿ ಸರ್ ನೀವು, ನಿಮ್ಮ ಸೀನಿಯರ್ ಅಲ್ಲ ಸರ್.
ಏನೋ ಕಾಮೆಂಟ್ ಮಾಡಿದ್ರೆ ಯಾವ್ದೋ ಜನಸಾಮಾನ್ಯ, ರಾಜಕಾರಣಿ ಬಿಡಿ, ಜನಸಾಮಾನ್ಯ ಮಾಡಿದ್ರು ಒತ್ತೊಳಗೆ ಹಾಕಿರಿ ನೀವು.
ನಾವು ಈ ಥರ ದುರುಪಯೋಗ ಪಡಿಸ್ಕೊಂಡಿಲ್ಲ ಸರ್. ಸರ್, ಈ ಥರ ಏನು ನಾವು ಏನು ದುರುಪಯೋಗ ಪಡಿಸ್ಕೊಂಡಿಲ್ಲ.
ನೀವು ಯಾಕೆ
ಮೂರನೇ ಬಾರಿ ಸತತವಾಗಿ ಮೂರನೇ ಬಾರಿ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗಿರೋದು. ಅರ್ಥ ಆಯ್ತಾರೆ? ಇವರು ವಿರೋಧ ಪಕ್ಷದಲ್ಲಿ ಕುತ್ಕೊಳ್ಳೋದಕ್ಕೆ ಸರಿಯಾಗಿರ್ತಕ್ಕಂಥ 2014ರಲ್ಲಿ 2019ರಲ್ಲಿ ಸರಿಯಾಗಿ ಸೀಟು ನೀರಿಲ್ಲ. ಇವತ್ತು ಗ್ಯಾರಂಟಿಗಳು ಕೊಡ್ತೀರಿ, ಒಂದೊಂದು ಲಕ್ಷ ಕೊಡ್ತೀರಿ ಅಂತ ಹೇಳ್ಬಿಟ್ಟು ನಾಳೆ ಎಲೆಕ್ಷನ್ ಅಂದರೆ ಇವತ್ತು ಹೇಳಿದ್ದಾದಮೇಲೆ ಅದು ಕಾಸೆ ಬಿದ್ದು ಓಟ್ಗಳು ಹಾಕ್ಸ್ಕೊಂಡು ಏನೇನು ಮಾಡಿದರೆ, ಇವಾಗ ಅದು ಗೆದ್ದಿದ್ದಾದಮೇಲೆ ಮತ್ತೆ ಏನಾಯಿತು? ಇವರು ಎಲ್ಲೆಲ್ಲಿ ಯಾವ್ಯಾವ ಇದರಲ್ಲಿ ತೆಲಂಗಾಣ ಇರ್ಬೋದು, ಕರ್ನಾಟಕ ಇರ್ಬೋದು, ಬೇರೆ ಬೇರೆ ಎಲ್ಲಿ ಈ INDA ಮಿತ್ರಕೂಟದ ಸರ್ಕಾರಗಳಿದೆ ಅಲ್ಲಿ ಇವ್ರು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳು ಎಲ್ಲಿ ಟುಸ್ಸಾಗಿದೆ. ನೆಕ್ಸ್ಟ್ ಚುನಾವಣೆಗೆ ಹೋದಾಗ ಗೊತ್ತಾಗುತ್ತೆ. ಇವತ್ತು ಇವರು ಕರೆಕ್ಟಾಗಿದ್ದಿದ್ರೆ, ಗ್ಯಾರಂಟಿಗಳೆಲ್ಲ ಕೆಲಸ ಆಗಿದ್ರೆ,
ಮತ್ತೆ ಅಲ್ಲಿವರೆಗೆ ಕಾಯಿರಿ ಯಾಕೆ? ಇನ್ನ 3.75 ವರ್ಷ ಇದೆ, ಈಗಲೇ ಯಾಕೆ ಮಾತಾಡ್ತೀರಾ?
ಕರೆಕ್ಟಾಗಿದ್ದಿದ್ರೆ ಮೊನ್ನೆ ನಡೆದಂಥ ಲೋಕಸಭಾ
ಇನ್ನ 3.75 ವರ್ಷ ಮುನ್ಸ್ವಾಮಿ, ಈಗ ಯಾಕೆ ಹೇಳ್ತೀರಾ?
ಚುನಾವಣೆಯಲ್ಲಿ ಏನು ಇವರು 136 ಸೀಟ್ ನಾವು MLAಗಳು ಗೆದ್ದಿದ್ದೀರಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. 145 ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು JDS ಏನು NDA ಮೈತ್ರಿಕೂಟದ ಲೋಕಸಭಾ ಸದಸ್ಯರು ನಿಂತ್ಕೊಂಡಿರ್ತಕ್ಕಂಥ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಲೀಡ್ ಬಂದಿದೆ. ಇವತ್ತು ನಾನು ಹೇಳೋದೇನೆಂದರೆ, ನಾವು ವಿರೋಧ ಪಕ್ಷದಲ್ಲಿ ಇದ್ದೀರಿ, ವಿರೋಧ ಪಕ್ಷದಲ್ಲಿದ್ದಾಗ ಏನು ಕೆಲಸ ಮಾಡಬೇಕು, ಯಾರೇ ತಪ್ಪು ಮಾಡಿದ್ರೂ ಏನು ಸೈಲೆಂಟಾಗಿರ್ಬೇಕಂತಲ್ಲ, ನಾವು ಅದನ್ನು ವಿರೋಧ ಮಾಡ್ತಾ ಇದ್ರಿ. ಅವರೂ ವಿರೋಧ ಪಕ್ಷದಲ್ಲಿದ್ದಾಗ ನಮ್ಮಲ್ಲಿ ಯಾರು ತಪ್ಪು ಮಾಡಿದರೆ ಅದನ್ನು ವಿರೋಧ ಮಾಡಿ ಆಗಲೇ ಅದನ್ನು ಬಯಲುಗೆಳಿಬೇಕಾಗಿತ್ತು. ನಾವೇನು ಬೇಡ ಅಂತ ಹೇಳ್ಬಿಟ್ಟು ಹೇಳಲ್ಲ. ಯಾರೇ ನಾನು ತಪ್ಪು ಮಾಡಿದ್ರೆ ಬಯಲುಗೆಳಿಬೇಕಾಗಿತ್ತು, ನಾವೇನು ಬೇಡ ಅಂತ ಹೇಳಿಲ್ಲ. ನಾವೇನು ಸಾಕ್ಷ್ಯಗಳು ಇನ್ನೊಂದು ಮಾತು ತಪ್ಪು ಮಾಡಿದರೆ ಅದನ್ನು ಕಾನೂನು ರೀತಿಯಲ್ಲಿ ಅದು ಶಿಕ್ಷೆ ಅನುಭವಿಸೋಕೆ ಎಲ್ಲರೂ ರೆಡಿಯಾಗಿರ್ತೀರಿ. ಅದು ಬಿಟ್ಟು ಇವತ್ತು ನಡೆದಿರ್ತಕ್ಕಂಥ ತಪ್ಪೇನಿದೆ, ಅದು ಇವತ್ತು ರಾಜ್ಯಪಾಲರಿಗೆ ಮಾಡ್ತಾ ಇರ್ತಕ್ಕಂಥ ಅವಮಾನ ಏನಿದೆ, ಕರ್ನಾಟಕದಲ್ಲಿ ಆಗಿರ್ತಕ್ಕಂಥ ಏನು ಭ್ರಷ್ಟಾಚಾರ ಇದೆ, ನೀವು ಮಾಧ್ಯಮಗಳಲ್ಲಿ ಪ್ರತಿದಿನ ನಾವು ಜಾಸ್ತಿ ನೋಡ್ತಾ ಇರ್ತಕ್ಕಂಥ ಇದು ಮೂಡ ಹಗರಣ, ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದ್ದು ಇದನ್ನೇ ನೋಡ್ತಾ ಇದ್ದೀರಿ. ಅವರೇ ಒಪ್ಕೊಂಡಿರೋದ್ರಿಂದ 89 ಕೋಟಿ ಆಗಿದೆ, 14 ಸೈಟ್ ವಾಪಸ್ ಕೊಟ್ಬಿಡ್ತೀನಿ, ನಾವು ಆ 89 ಕೋಟಿ ನಾನು ವಾಪಸ್ ತಗೊಂಬಂದು ಕೊಟ್ಬಿಡ್ತೀನಿ, ನಾನು ಹಾಕ್ಸ್ತೀನಿ, ಕಲೆಕ್ಟ್ ಮಾಡ್ತಾ ಇದ್ದೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಯಾವ ನ್ಯಾಯ ಹೇಳಿದ್ದು?
ಅಲ್ಲ, ಅಲ್ಲಿ ಜನ ಹೇಳ್ತಾ ಇದ್ರು ಮುನ್ಸ್ವಾಮಿಯವ್ರೆ, ಅಲ್ಲ, ಅದನ್ನ ಹೇಳ್ತಾ ಇದ್ದೀರಿ.
ಸರ್, ಈಗ ದೇವೇಗೌಡರ ಫ್ಯಾಮಿಲಿ ವಿರುದ್ಧ ನಿಂತಿರ್ತಾರೆ ಅಂತ ಸರ್.
ಅಲ್ಲ, DGಗೆ ದೂರು ಕೊಟ್ಟಿರಲ್ಲ,
ಹಾಂ,
ಸರ್, ಮೂಡ ಹಗರಣದಲ್ಲಿ.
DGಗೆ ದೂರು ಕೊಟ್ಟಿರಲ್ವಾ, ಎಷ್ಟು ದಿನಕ್ಕಾಯ್ತ್ರಿ, ಏನ್ ಮಾಡ್ತೀರ ಅಂತ?
ಈಗ ನಿನ್ನೆ ದೂರು ಕೊಟ್ಟಿದ್ದೀರಿ, ಅವ್ರು ಕಾನೂನು ರೀತಿಯಲ್ಲಿ ಅತಿ ಶೀಘ್ರದಲ್ಲೇ ಕ್ರಮ ತಗೊಂತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅದಾದಮೇಲೆ ನೋಡಿ ನಮ್ಮ ರಾಜ್ಯಾಧ್ಯಕ್ಷರು ಪಕ್ಷದ ಹೈಕಮಾಂಡ್ ಏನು ಹೇಳ್ತಾರೋ ನೋಡಿ, ನಾವು ಪ್ರತಿ ತಾಲೂಕುಗಳಲ್ಲಿ, ಪ್ರತಿ ಹೋಬಳಿಗಳಲ್ಲಿ, ಪ್ರತಿ ಜಿಲ್ಲೆಗಳಲ್ಲೂ ನಾವು ಹೋರಾಟ ಮಾಡಿ ಇವ್ರು ಮಾಡಿರ್ತಕ್ಕಂಥ ತಪ್ಪು ಅಂತ ಹೇಳ್ಬಿಟ್ಟು ಹೇಳಿ ಮೇಲ್ನೋಟಕ್ಕೆ ಎಲ್ಲರಿಗೂ ಗೊತ್ತಾಗಿರೋದ್ರಿಂದ, ಅವರೇ ಒಪ್ಕೊಂಡಿರೋದ್ರಿಂದ ನಾವು ಕಾನೂನು ರೀತಿಯಲ್ಲಿ ಶಾಂತ ರೀತಿಯಲ್ಲಿ ನಾವು ಯಾವ ರೀತಿ ಹೋರಾಟ ಮಾಡಬೇಕಂತೇಳಿ ಪಕ್ಷ ಯಾವ ರೀತಿ ತೀರ್ಮಾನ ತಗೊಳುತ್ತೆ ಆ ಕೆಲಸನ ನಾವು ಮಾಡ್ತೀವಿ. ಸಿದ್ದರಾಮಯ್ಯನವ್ರು ರಾಜೀನಾಮೆ ಕೊಡೋವರೆಗೂ ನಾವು ನಿರಂತರವಾದಂಥ ಹೋರಾಟವನ್ನು ಮಾಡ್ತೀವಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.